ನಮಸ್ಕಾರ ಸ್ನೇಹಿತರೆ, Unique Information - Kannadiga ಚಾನಲ್ಗೆ ನಿಮಗೆ ಮತ್ತೊಮ್ಮೆ ಸುಸ್ವಾಗತ. ಹಿಂದಿನ ವಿಡಿಯೋದಲ್ಲಿ Mahakumbamela ಹೇಗೆ ನಡೆಯುತ್ತದೆ ಎಂದು ತಿಳಿದಿದ್ದೀರಿ. ಇವತ್ತಿನ ವಿಡಿಯೋದಲ್ಲಿ ಮಹಾಕುಂಭಮೇಳದ ವಿಶೇಷತೆಗಳೇನು, ಕುಂಭಮೇಳದಲ್ಲಿ ಎಷ್ಟು ವಿಧ ಎಲ್ಲವನ್ನು ವಿವರವಾಗಿ ತಿಳಿದುಕೊಳ್ಳೋಣ ಬನ್ನಿ. ಭಾರತೀಯ ಸಂಸ್ಕೃತಿಯೇ ಹಾಗೆ, ಅದು ಇಡೀ ವಿಶ್ವವನ್ನೇ ತನ್ನತ್ತ ನೋಡುವಂತೆ ಮಾಡುತ್ತೆ. ಭಾರತ ಪುಣ್ಯಭೂಮಿ. ಇಲ್ಲಿ ನಡೆಯುವ ಒಂದೊಂದು ಆಚರಣೆಗಳಿಗೂ ಕೂಡ ಸಾವಿರ ಸಾವಿರ ವರ್ಷಗಳು ಇತಿಹಾಸ ಇರುತ್ತೆ. ದೇವಭೂಮಿ ಭಾರತದಲ್ಲಿ ನಡೆಯುವ ಆಚರಣೆಗಳಿಗೆ ಅದರದ್ದೇ ಆದ ಮಹತ್ವಗಳಿರುತ್ತವೆ. ಇದೇ ಕಾರಣಕ್ಕಾಗಿ ಇಡೀ ಜಗತ್ತೇ ಭಾರತದ ಆಚರಣೆಗಳತ್ತ ನೋಡುವುದು. ಇದೀಗ ಇಂತಹ ಆಚರಣೆಗಳಲ್ಲಿ ಮೊದಲ ಸಾಲಿನಲ್ಲಿ ನಿಲ್ಲುವಂತಹ Mahakumbamela ನಡೆಯುತ್ತದೆ. ಕುಂಭಮೇಳದ ಬಗ್ಗೆ ನಿಮಗೆಲ್ಲ ಗೊತ್ತಿರಬಹುದು, ಆದರೆ ಈಗ ನಡೀತಾ ಇರೋದು Mahakumbamela. ಈ Mahakumbamela ನಡೆಯುವುದು ಬರೋಬ್ಬರಿ 144 ವರ್ಷಗಳಿಗೊಮ್ಮೆ, ಅಂದರೆ ಶತಮಾನಗಳಿಗೊಮ್ಮೆ ಮಾತ್ರ ನಡೆಯುವ Mahakumbamela ಇದು. ವಿಶೇಷ ಅಂದರೆ 4 ಗ್ರಹಗಳ ಅಪರೂಪ ಸಂಯೋಜನೆಯಾಗುತ್ತಿರುವ ದಿವ್ಯ ಸಂದರ್ಭದಲ್ಲಿ ಈ Mahakumbamela ನಡೆಯುತ್ತೆ. ಹೀಗೆ 4 ಗ್ರಹಗಳು ಸಂಯೋಜನೆಯಾಗುವುದು 144 ವರ್ಷಗಳಿಗೊಮ್ಮೆ. ಹೀಗಾಗಿ ಶತಮಾನಕ್ಕೆ ಒಂದೇ ಸಲ Mahakumbamela ನಡೆಯುತ್ತೆ. ಅಂದರೆ ಒಂದು ಪೀಳಿಗೆಯವರೆಗೆ ಈ ಮಹಾಕುಂಭಮೇಳವನ್ನು ತುಂಬಿಕೊಳ್ಳಲು ಸಾಧ್ಯವೇ ಇಲ್ಲ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಈ ಕುಂಭಮೇಳದಲ್ಲಿ ಒಟ್ಟು 4 ವಿಧಗಳಿರುತ್ತವೆ. ಮೊದಲನೆಯ ಕುಂಭಮೇಳ, ಇದು ಪ್ರತಿ 4 ವರ್ಷಗಳಿಗೊಮ್ಮೆ ನಡೆಯುತ್ತೆ. ಎರಡನೆಯ ಅರ್ಧ ಕುಂಭಮೇಳ, ಇದು ಪ್ರತಿ 6 ವರ್ಷಗಳಿಗೊಮ್ಮೆ ನಡೆಯುತ್ತೆ. ಮೂರನೆಯ ಕುಂಭಮೇಳ, ಇದು 12 ವರ್ಷಗಳಿಗೊಮ್ಮೆ ನಡೆಯುವುದು. ನಾಲ್ಕನೆಯ ಮಹಾ ಕುಂಭಮೇಳ, ಇದು ನಡೆಯುವುದು 144 ವರ್ಷಗಳಿಗೊಮ್ಮೆ ಮಾತ್ರ. ಇನ್ನು ಈ ಕುಂಭಮೇಳಕ್ಕೆ ಪುರಾತನ ಹಿನ್ನೆಲೆ ಕೂಡ ಇದೆ. ಈ ಪುರಾತನ ಹಿನ್ನೆಲೆಯನ್ನು ಮುಂದಿನ ವಿಡಿಯೋಗಳಲ್ಲಿ ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಇನ್ನು ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ ಅದು ಕ್ಲಿಕ್ ಮಾಡಿ. ಧನ್ಯವಾದಗಳು.